ಭಾರತದಲ್ಲಿ ಭಯಂಕರ ಮೇಘ ಸ್ಫೋಟವಾಗಲಿದೆ, ಯಾರೂ ಊಹಿಸಲಾಗದಂತಹ ದುಃಖ ಭಾರತಕ್ಕೆ ಬರಲಿದೆ, ಮನೆಗೆ ಮನುಷ್ಯ ಬರ್ತಾನೆ ಅಂತ ಹೇಳೋದು ಕಷ್ಟ ಅಂತ ಭಯಾನಕ ಭವಿಷ್ಯ ನುಡಿದಿದ್ದಾರೆ ಕೋಡಿ ಮಠದ ಶ್ರೀಗಳು. ಸಂಕ್ರಾಂತಿಯವರೆಗೂ ಯುದ್ಧ ನಿಲ್ಲೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ದ್ವೇಷ ಅಸೂಯೆಗೆ ಜನ ಬಲಿಯಾಗ್ತಾರೆ ಅಂತ ಹೇಳಿದ್ದಾರೆ. ಶ್ರಾವಣದಲ್ಲಿ ಮಹತ್ವದ ಸುದ್ದಿ ಹೇಳ್ತೇನೆ ಅಂತ Hassan ದಲ್ಲಿ ಕೋಡಿ ಸ್ವಾಮೀಜಿ ಹೇಳಿಕೆ ಕೊಟ್ಟಿದ್ದಾರೆ.
ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣುತ್ತೆ. ಇವರಿಗೆ ಅಂತಲ್ಲ, ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ.
ಕೇಂದ್ರಕ್ಕೆ ಹೋಗೋದು.
ಹೋಗಿದಾರಲ್ಲ,
ಅದೇ ಸಂಕ್ರಾಂತಿ ನಂತರ ಹೇಳಿದ್ರಿ ನೀವು.
ಅದು ರಾಜ್ಯದ ಮಟ್ಟದ್ದು.
ಹ್ಮ್
ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ವಿಪ್ಲವ ಆಗೋ ಲಕ್ಷಣ ಇದೆ.
ರಷ್ಯಾ ಉಕ್ರೇನ್ ಯುದ್ಧ ನಿಲ್ತಿಲ್ಲ.
ನಾನು ಮೊದಲೇ ಹೇಳಿದ್ದಾನು, ಯುದ್ಧಗಳಾಗ್ತದೆ, ಜಲಪ್ರಳಯವಾಗ್ತವೆ, ವಾಯು ಪ್ರಳಯ ಆಗ್ತದೆ, ಭೂ ಪ್ರಳಯವಾಗ್ತದೆ, ಎಲ್ಲ ಜನ ಸಾಯ್ತಾರೆ, ಆಕ್ಸಿಡೆಂಟ್ ಹೆಚ್ಚಾಗ್ತವೆ, ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದ ನಾನು. ಇನ್ನೂ ಒಂದು ಮೇಘ ಸ್ಫೋಟ ಆಗದಿದೆ. ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ.
ಪ್ರಕೃತಿ ದತ್ತವಾಗ ಅಥವಾ ಮಾನವ?
ಪ್ರಕೃತಿದತ್ತವಾಗಿ ಆಗ್ತದೆ ಮೇಘ ಸ್ಫೋಟ.
ಗುರುಜಿ, ಮತ್ತೆ ಹಿಂದೆ ಹೇಳಿದ್ರಿ ಮನುಷ್ಯರು ಮೃತ್ಯು ಅಂತಾರೆ, ಕುಸಿದು ಬಿದ್ದು ಅಂತ. ಇತ್ತೀಚೆಗೆ ನಡೆಯೋ ಹೃದಯಾಘಾತಗಳ ಪ್ರಕರಣಗಳು ನೋಡಿದ್ರೆ ಜಾಸ್ತಿ ಆಗ್ತಾ ಇದೆ.
ಅದನ್ನು ಹೇಳಿದ್ನಲ್ಲ, ಮೊನ್ನೆಲ್ಲೋ ಹೇಳಿದೆ ನಾನು ಮೊನ್ನೆ. ಒಟ್ಟಿಗೆ ಜನಜೀವನ ಅಸ್ಥಿರ, ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ. ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ. ಅದು ಅದರಲ್ಲಿ ಅರಸನಾಲಯಕ್ಕೆ
ಭಾರತದಲ್ಲಿ ಭಯಂಕರ ಮೇಘ ಸ್ಫೋಟವಾಗಲಿದೆ, ಯಾರೂ ಊಹಿಸಲಾಗದಂತಹ ದುಃಖ ಭಾರತಕ್ಕೆ ಬರಲಿದೆ, ಮನೆಗೆ ಮನುಷ್ಯ ಬರ್ತಾನೆ ಅಂತ ಹೇಳೋದು ಕಷ್ಟ ಅಂತ ಭಯಾನಕ ಭವಿಷ್ಯ ನುಡಿದಿದ್ದಾರೆ ಕೋಡಿ ಮಠದ ಶ್ರೀಗಳು. ಸಂಕ್ರಾಂತಿಯವರೆಗೂ ಯುದ್ಧ ನಿಲ್ಲೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ದ್ವೇಷ ಅಸೂಯೆಗೆ ಜನ ಬಲಿಯಾಗ್ತಾರೆ ಅಂತ ಹೇಳಿದ್ದಾರೆ. ಶ್ರಾವಣದಲ್ಲಿ ಮಹತ್ವದ ಸುದ್ದಿ ಹೇಳ್ತೇನೆ ಅಂತ Hassan ದಲ್ಲಿ ಕೋಡಿ ಸ್ವಾಮೀಜಿ ಹೇಳಿಕೆ ಕೊಟ್ಟಿದ್ದಾರೆ.
ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣುತ್ತೆ. ಇವರಿಗೆ ಅಂತಲ್ಲ, ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ.
ಕೇಂದ್ರಕ್ಕೆ ಹೋಗೋದು.
ಹೋಗಿದಾರಲ್ಲ,
ಅದೇ ಸಂಕ್ರಾಂತಿ ನಂತರ ಹೇಳಿದ್ರಿ ನೀವು.
ಅದು ರಾಜ್ಯದ ಮಟ್ಟದ್ದು.
ಹ್ಮ್
ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ವಿಪ್ಲವ ಆಗೋ ಲಕ್ಷಣ ಇದೆ.
ರಷ್ಯಾ ಉಕ್ರೇನ್ ಯುದ್ಧ ನಿಲ್ತಿಲ್ಲ.
ನಾನು ಮೊದಲೇ ಹೇಳಿದ್ದಾನು, ಯುದ್ಧಗಳಾಗ್ತದೆ, ಜಲಪ್ರಳಯವಾಗ್ತವೆ, ವಾಯು ಪ್ರಳಯ ಆಗ್ತದೆ, ಭೂ ಪ್ರಳಯವಾಗ್ತದೆ, ಎಲ್ಲ ಜನ ಸಾಯ್ತಾರೆ, ಆಕ್ಸಿಡೆಂಟ್ ಹೆಚ್ಚಾಗ್ತವೆ, ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದ ನಾನು. ಇನ್ನೂ ಒಂದು ಮೇಘ ಸ್ಫೋಟ ಆಗದಿದೆ.
ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ.
ಪ್ರಕೃತಿ ದತ್ವಾಗ ಅಥವಾ ಮಾನವ?
ಪ್ರಕೃತಿದತ್ತವಾಗಿ ಆಗ್ತದೆ ಮೇಘಸ್ಫೋಟ.
ಗುರುಜಿ, ಮತ್ತೆ ಹಿಂದೆ ಹೇಳಿದ್ರೆ ಮನುಷ್ಯರು ಬುದ್ಧಿವಂತರೆ ಕುಸಿದು ಬಿದ್ದು ಅಂತ. ಇತ್ತೀಚೆಗೆ ನಡೆಯೋ ಹೃದಯಾಘಾತಗಳ ಪ್ರಕರಣಗಳು ನೋಡಿದ್ರೆ ಜಾಸ್ತಿ ಆಗ್ತಾ ಇದೆ.
ಅದನ್ನು ಹೇಳಿದ್ನಲ್ಲ ನಾನು, ಮೊನ್ನೆಲ್ಲೋ ಹೇಳಿದೆ ನಾನು ಮನೆಯಲ್ಲಿ. ಒಟ್ಟಿಗೆ ಜನಜೀವನ ಅಸ್ಥಿರ, ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ. ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ. ಅದು ಅದರಲ್ಲಿ ಅರಸನಾಲಯಕ್ಕೆ
ಭಾರತದಲ್ಲಿ ಭಯಂಕರ ಮೇಘ ಸ್ಫೋಟವಾಗಲಿದೆ. ಯಾರೂ ಊಹಿಸಲಾಗದಂತಹ ದುಃಖ ಭಾರತಕ್ಕೆ ಬರಲಿದೆ. ಮನೆಗೆ ಮನುಷ್ಯ ಬರ್ತಾನೆ ಅಂತ ಹೇಳೋದು ಕಷ್ಟ ಅಂತ ಭಯಾನಕ ಭವಿಷ್ಯ ನುಡಿದಿದ್ದಾರೆ ಕೋಡಿ ಮಠದ ಶ್ರೀಗಳು. ಸಂಕ್ರಾಂತಿಯವರೆಗೂ ಯುದ್ಧ ನಿಲ್ಲೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ದ್ವೇಷ ಅಸೂಯೆಗೆ ಜನ ಬಲಿಯಾಗ್ತಾರೆ ಅಂತ ಹೇಳಿದ್ದಾರೆ. ಶ್ರಾವಣದಲ್ಲಿ ಮಹತ್ವದ ಸುದ್ದಿ ಹೇಳ್ತೇನೆ ಅಂತ Hassan ದಲ್ಲಿ ಕೋಡಿ ಸ್ವಾಮೀಜಿ ಹೇಳಿಕೆ ಕೊಟ್ಟಿದ್ದಾರೆ.
ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಾಗ ಕಾಣ ಇವರಿಗೆ ಅಂತಲ್ಲ, ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ.
ಕೇಳಲಿಕ್ಕೆ ಹೋಗ್ಬೋದು.
ಹೋಗಿದ್ರಲ್ಲ,
ಅದೇ ಸಂಕ್ರಾಂತಿ ನಂತರ ಹೇಳಿದ್ರಿ ನೀವು.
ಅದು ರಾಜ್ಯದ ಮಟ್ಟದ್ದು.
ಹ್ಮ್
ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ವಿಪ್ಲವ ಆಗೋ ಲಕ್ಷಣ ಇದೆ.
ರಷ್ಯಾ ಉಕ್ರೇನ್ ಯುದ್ಧ ನಿಂತಿಲ್ಲ.
ನಾನು ಮೊದಲೇ ಹೇಳಿದ್ದಾನು, ಯುದ್ಧಗಳಾಗ್ತದೆ, ಜಲಪ್ರಳಯವಾಗ್ತದೆ, ವಾಯು ಪ್ರಳಯ ಆಗ್ತದೆ, ಭೂ ಪ್ರಳಯವಾಗ್ತದೆ, ಎಲ್ಲ ಜನ ಸಾಯ್ತಾರೆ, ಆಕ್ಸಿಡೆಂಟ್ ಹೆಚ್ಚಾಗ್ತವೆ, ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದೆ ನಾನು. ಇನ್ನೂ ಒಂದು ಮೇಘ ಸ್ಫೋಟ ಆಗದಿದೆ. ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ.
ಪ್ರಕೃತಿ ದತ್ವಾಗ ಅಥವಾ ಮಾನವ?
ಪ್ರಕೃತಿದತ್ತವಾಗಿ ಆಗ್ತದೆ ಮೇಘ ಸ್ಫೋಟ.
ಗುರುಜಿ, ಮತ್ತೆ ಹಿಂದೆ ಹೇಳಿದ್ರೆ ಮನುಷ್ಯರು ಬುದ್ಧಿವಂತರೆ ಕುಸಿದು ಬಿದ್ದು ಅಂತ. ಇತ್ತೀಚೆಗೆ ನಡೆಯೋ ಹೃದಯಾಘಾತಗಳ ಪ್ರಕರಣಗಳು ನೋಡಿದ್ರೆ ಜಾಸ್ತಿ ಆಗ್ತಾ ಇದೆ.
ಅದನ್ನು ಹೇಳಿದ್ನಲ್ಲ ನಾನು, ಮೊನ್ನೆಲ್ಲೋ ಹೇಳಿದೆ ನಾನು ಮನೆಯಲ್ಲಿ. ಒಟ್ಟಿಗೆ ಜನಜೀವನ ಅಸ್ಥಿರ, ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ. ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ. ಅದು ಅದರಲ್ಲಿ ಅರಸನಾಲಯಕ್ಕೆ
ಭಾರತದಲ್ಲಿ ಭಯಂಕರ ಮೇಘ ಸ್ಫೋಟವಾಗಲಿದೆ. ಯಾರೂ ಊಹಿಸಲಾಗದಂತಹ ದುಃಖ ಭಾರತಕ್ಕೆ ಬರಲಿದೆ. ಮನೆಗೆ ಮನುಷ್ಯ ಬರ್ತಾನೆ ಅಂತ ಹೇಳೋದು ಕಷ್ಟ ಅಂತ ಭಯಾನಕ ಭವಿಷ್ಯ ನುಡಿದಿದ್ದಾರೆ ಕೋಡಿ ಮಠದ ಶ್ರೀಗಳು. ಸಂಕ್ರಾಂತಿಯವರೆಗೂ ಯುದ್ಧ ನಿಲ್ಲೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ದ್ವೇಷ ಅಸೂಯೆಗೆ ಜನ ಬಲಿಯಾಗ್ತಾರೆ ಅಂತ ಹೇಳಿದ್ದಾರೆ. ಶ್ರಾವಣದಲ್ಲಿ ಮಹತ್ವದ ಸುದ್ದಿ ಹೇಳ್ತೇನೆ ಅಂತ Hassan ದಲ್ಲಿ ಕೋಡಿ ಸ್ವಾಮೀಜಿ ಹೇಳಿಕೆ ಕೊಟ್ಟಿದ್ದಾರೆ.
ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಾಗ ಕಾಣ ಇವರಿಗೆ ಅಂತಲ್ಲ, ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ.
ಕೇಳಲಿಕ್ಕೆ ಹೋಗ್ಬೋದು.
ಹೋಗಿದ್ರಲ್ಲ,
ಅದೇ ಸಂಕ್ರಾಂತಿ ನಂತರ ಹೇಳಿದ್ರಿ ನೀವು.
ಅದು ರಾಜ್ಯದ ಮಟ್ಟಕ್ಕೆ, ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ವಿಪ್ಲವ ಆಗೋ ಲಕ್ಷಣ ಇದೆ.
ರಷ್ಯಾ ಉಕ್ರೇನ್ ಯುದ್ಧ ನಿಂತಿಲ್ಲ.
ನಾನು ಮೊದಲೇ ಹೇಳಿದ್ದಾನು, ಯುದ್ಧಗಳಾಗ್ತದೆ, ಜಲಪ್ರಳಯವಾಗ್ತದೆ, ವಾಯು ಪ್ರಳಯ ಆಗ್ತದೆ, ಭೂ ಪ್ರಳಯವಾಗ್ತದೆ, ಎಲ್ಲ ಜನ ಸಾಯ್ತಾರೆ, ಆಕ್ಸಿಡೆಂಟ್ ಹೆಚ್ಚಾಗ್ತವೆ, ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದೆ ನಾನು. ಇನ್ನೂ ಒಂದು ಮೇಘ ಸ್ಫೋಟ ಆಗದಿದೆ. ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ.
ಪ್ರಕೃತಿ ದತ್ತವಾಗ ಅಥವಾ ಮಾನವ?
ಪ್ರಕೃತಿದತ್ತವಾಗಿ ಆಗ್ತದೆ ಮೇಘ ಸ್ಫೋಟ.
ಗುರುಜಿ, ಮತ್ತೆ ಹಿಂದೆ ಹೇಳಿದ್ರಿ ಮನುಷ್ಯರು ಬುದ್ಧಿವಂತರೆ ಕುಸಿದು ಬಿದ್ದು ಅಂತ. ಇತ್ತೀಚೆಗೆ ನಡೆಯೋ ಹೃದಯಾಘಾತಗಳ ಪ್ರಕರಣಗಳು ನೋಡಿದ್ರೆ ಜಾಸ್ತಿ ಆಗ್ತಾ ಇದೆ.
ಅದನ್ನು ಹೇಳಿದ್ನಲ್ಲ ಮೊನ್ನೆಲ್ಲೋ ಹೇಳಿದ್ನಲ್ಲ ಮೊನ್ನೆ. ಒಟ್ಟಿಗೆ ಜನಜೀವನ ಅಸ್ಥಿರ, ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ. ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ. ಅದು ಅದರಲ್ಲಿ ಅರಸನಾಲಯಕ್ಕೆ.
ಭಾರತದಲ್ಲಿ ಭಯಂಕರ ಮೇಘ ಸ್ಫೋಟವಾಗಲಿದೆ, ಯಾರೂ ಊಹಿಸಲಾಗದಂತಹ ದುಃಖ ಭಾರತಕ್ಕೆ ಬರಲಿದೆ, ಮನೆಗೆ ಮನುಷ್ಯ ಬರ್ತಾನೆ ಅಂತ ಹೇಳೋದು ಕಷ್ಟ ಅಂತ ಭಯಾನಕ ಭವಿಷ್ಯ ನುಡಿದಿದ್ದಾರೆ ಕೋಡಿ ಮಠದ ಶ್ರೀಗಳು. ಸಂಕ್ರಾಂತಿಯವರೆಗೂ ಯುದ್ಧ ನಿಲ್ಲೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ದ್ವೇಷ ಅಸೂಯೆಗೆ ಜನ ಬಲಿಯಾಗ್ತಾರೆ ಅಂತ ಹೇಳಿದ್ದಾರೆ. ಶ್ರಾವಣದಲ್ಲಿ ಮಹತ್ವದ ಸುದ್ದಿ ಹೇಳ್ತೇನೆ ಅಂತ Hassan ದಲ್ಲಿ ಕೋಡಿ ಸ್ವಾಮೀಜಿ ಹೇಳಿಕೆ ಕೊಟ್ಟಿದ್ದಾರೆ.
ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣುತ್ತೆ ಇವರಿಗೆ ಅಂತಲ್ಲ, ರಾಜ್ಯ ಮಟ್ಟದಲ್ಲಿ.